ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ಉಡುಪಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಅಂಬಲಪಾಡಿ ಎಂಬ ಊರಿನಲ್ಲಿರುವ ಶ್ರೀ ಜನಾರ್ದನ ಮಹಾಕಾಳಿ ದೇವಸ್ಥಾನದ ಪರಿಚಯವನ್ನು ನಾನೀಗ ನಿಮ್ಮ ಮುಂದಿಡುತ್ತಿದ್ದೇನೆ. ನಂಬಿ ಬರುವ ಭಕ್ತರನ್ನು ಪೊರೆಯುವ, ಸಕಲ ದುರಿತಗಳನ್ನು ನಿವಾರಿಸುವ ಶ್ರೀ ಜನಾರ್ದನ ಮಹಾಕಾಳಿ ಜೀವನದಲ್ಲಿ ಸೋತು ನಿಂತವರಿಗೆ ನವ ಜೀವನವನ್ನು ನೀಡಿ ಭರವಸೆ ತುಂಬುವ ಶ್ರೀ ಮಹಾಕಾಳಿ. ನನ್ನ ತಾಯಿ ಮನೆಯು ಕೂಡ ಅಂಬಲಪಾಡಿಯೇ ಆಗಿರುವುದರಿಂದ ಈ ದೇವಸ್ಥಾನದ ಪರಿಚಯ ಮಾಡಲು ಹೆಮ್ಮೆ ಪಡುತ್ತೇನೆ. ಬಯಸಿ ಬೇಡಿದರೆ ತನ್ನ ನೀವ ಎಂಬಂತೆ ಎಲ್ಲವನ್ನು ಮರೆತು ಶರಣಾದವರನ್ನು ಕೈ ಹಿಡಿದೆತ್ತಲು ತಾನಿದ್ದೇನೆ ಎನ್ನುವಂಥವಳು ಅಂಬಲಪಾಡಿಯ ಶ್ರೀ ಮಹಾಕಾಳಿ. ಅಂಬಲಪಾಡಿ ಎಂಬುದರ ಮೂಲ ಶಬ್ದ ಅಮ್ಮನ ಪಾಡಿ. ಪಾಡಿ ಎಂದರೆ ತುಳು ಭಾಷೆಯಲ್ಲಿ ಹಲವಾರು ಮರಗಳ ಗುಂಪು. ಕನ್ನಡ ಭಾಷೆಯ ಹಾಡಿ, ಅರಣ್ಯ, ವನ. ಮಹಾಕಾಳಿಯ ತಾಣ ಹಾಡಿಯಲ್ಲಿ ಇತ್ತು. ಅಮ್ಮನ ಪಾಡಿ ಎಂಬುದು ಅಂಬಲಪಾಡಿ ಎಂದಾಗಿದೆ ಎಂದು ಸ್ಥಳೀಯರ ಅಭಿಪ್ರಾಯ. ಅಂಬಲ ಶಬ್ದಕ್ಕೆ ಮಲಯಾಳದಲ್ಲಿ ದೇವಸ್ಥಾನ ಎಂಬ ಅರ್ಥವೂ ಇದೆ. ಬಹಳ ಹಿಂದಿನ ಕಾಲದಿಂದಲೂ ಊರ ಜನರು ತಾಯಮ್ಮ, ಅಮ್ಮ ಎಂದು ಕರೆಯುತ್ತಿದ್ದ ಈ ಶಕ್ತಿ ದೇವತೆ ನಿಡಂಬೂರು ಬಲ್ಲಾಳ ಅರಸ ಮನೆತನದ ದೇವತೆಯಾಗಿದ್ದಳು. ಈ ಅಂಬಲಪಾಡಿಯ ಬಗ್ಗೆ ದಂತಕಥೆಯಲ್ಲಿ ಇತಿಹಾಸ ಏನಿದೆ ಅನ್ನೋದನ್ನು ನೋಡೋಣ. ಈ ಅಂಬಲಪಾಡಿಯ janardana mahakali ದೇವಸ್ಥಾನದ ಕತೆ ಇಂತಿದೆ. ಅಂಬಲಪಾಡಿ ನಿಡಂಬೂರು ಎಂಬ ಹೆಸರುಳ್ಳ ರಾಜ್ಯದ ಕೇಂದ್ರವಾಗಿತ್ತು. ಸುಮಾರು ಒಂದು ಸಾವಿರ ವರ್ಷದ ಹಿಂದೆ ಬಂಗ ವಂಶದ ಜೈನ ಪಾಳೆಯಗಾರರು ನಿಡಂಬೂರು ಎಂಬ ಈ ನೆಲವನ್ನು ಆಳುತ್ತಿದ್ದರು. ಅವರ ಅರಮನೆ ಅಂಬಲಪಾಡಿ ಬೀಡು. ಅಮ್ಮನ ಹಾಡಿಯ ಬಳಿಯಲ್ಲೇ ಇದ್ದು ಈ ತಾಯಿಯೇ ನಿಡಂಬೂರಿನ ಅಧಿದೇವತೆಯಾಗಿದ್ದಳು. ನಂತರ ಕಾಲಕ್ರಮೇಣ ಜೈನ ವಂಶ ಕ್ಷೀಣಗೊಳ್ಳುತ್ತಾ ಬರತೊಡಗಿತು. ಆಗ ಆಳುತ್ತಿದ್ದ ರಾಜನಿಗೆ ಒಬ್ಬ ಹದಿಹರೆಯದ ರಾಜಕುಮಾರನಿದ್ದ. ತನ್ನ ನಂತರ ರಾಜ್ಯವನ್ನು ಆಳಬೇಕಾದ ಆ ಪುತ್ರನು ರಾಜವೈಭೋಗದ ಮೇಲೆ ವೈರಾಗ್ಯ ಹೊಂದಿ ದೇಶಾಂತರ ಹೊರಟು ಹೋಗುತ್ತಾನೆ. ಇದರಿಂದ ದುಃಖ ತಪ್ತನಾದ ರಾಜ ತನ್ನ ಮ ಪುತ್ರರನ್ನು ಹುಡುಕಿಕೊಡುವಂತೆ ಡಂಗುರ ಸಾರಿಸುತ್ತಾನೆ.
ಹುಡುಕಿಕೊಟ್ಟವರಿಗೆ ಒಂದಷ್ಟು ಸ್ಥಳವನ್ನು ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾನೆ. ಅದೇ ಸಮಯಕ್ಕೆ ಕಂದಾವರದಿಂದ ಬಂದಂತಹ ಉಡುಪ ವಂಶದವರು ಕಾಶಿ ಯಾತ್ರೆಗಾಗಿ ಹೊರಟಿದ್ದು ಅಂದು ರಾತ್ರಿ ಆ ರಾಜನ ಆಸ್ಥಾನದಲ್ಲೇ ತಂಗಿದ್ದರು. ರಾಜ ತನ್ನ ದುಃಖದ ಕಥೆಯನ್ನೆಲ್ಲ ಈ ಉಡುಪರಲ್ಲಿ ಹೇಳಿಕೊಂಡಾಗ ಈ ಉಡುಪರು ತಾವು ರಾಜಪುತ್ರರನ್ನು ಎಲ್ಲಿದ್ದರೂ ಹುಡುಕಿಕೊಡುವುದಾಗಿ ರಾಜನಿಗೆ ವಚನ ನೀಡುತ್ತಾರೆ. ಅದರಂತೆ ರಾಜನು ತನ್ನ ಮಗನಿಗೆ ಇಷ್ಟವಾದ ಅಕ್ಕಿಯನ್ನು ಆ ಬ್ರಾಹ್ಮಣರಿಗೆ ಒಪ್ಪಿಸಿ ಕಳುಹಿಸಿಕೊಡುತ್ತಾರೆ. ಇತ್ತ ಬ್ರಾಹ್ಮಣರು ರಾಜಕುಮಾರನನ್ನು ಎಲ್ಲಿಯೂ ಪತ್ತೆ ಹಚ್ಚುವುದು ಅಸಾಧ್ಯವಾದಾಗ ಅಮ್ಮನಿಗೆ ಪ್ರಾರ್ಥಿಸಿಕೊಳ್ಳುತ್ತಾರೆ. ಅಂದು ಸಂಜೆ ಆ ಉಡುಪರು ಒಂದು ಛತ್ರದಲ್ಲಿ ತಮ್ಮ ರಾತ್ರಿಯ ಊಟಕ್ಕಾಗಿ ರಾಜ ಕೊಟ್ಟ ಅಕ್ಕಿಯನ್ನು ಬೇಯಿಸುತ್ತಿದ್ದರು. ಆಗ ಆ ಅಕ್ಕಿಯ ಪರಿಮಳ ಊರೆಲ್ಲ ವ್ಯಾಪಿಸತೊಡಗಿತು. ಅಲ್ಲೇ ಸ್ವಲ್ಪ ದೂರದಲ್ಲಿ ಸನ್ಯಾಸಿಗಳ ಗುಂಪೊಂದು ಬೀಡು ಬಿಟ್ಟಿರುತ್ತದೆ. ಆ ಗುಂಪಿನಿಂದ ಹರೆಯದ ಸನ್ಯಾಸಿಯೊಬ್ಬರು ಉಡುಪರು ಅನ್ನ ಬೇಯಿಸುತ್ತಿದ್ದಲ್ಲಿಗೆ ಬಂದು ಆ ಅಕ್ಕಿ ಯಾವುದು ಎಂದು ವಿಚಾರಿಸುತ್ತಾರೆ. ಆಗ ಉಡುಪರಿಗೆ ಈತ ರಾಜನ ಮಗನೇ ಎಂದು ತಿಳಿದು ಆತನಿಗೆ ರಾಜನ ದುಃಖದ ಕಥೆಯನ್ನು ತಿಳಿಸಿ ಆತನ ಮನಸ್ಸನ್ನು ಒಲಿಸಿ ಅಂಬಲಪಾಡಿಗೆ ಕರೆತರುತ್ತಾರೆ. ರಾಜ ತಾನಂದಂತೆ ಸ್ಥಳವನ್ನು ಕಂದಾವರದ ಉಡುಪರಿಗೆ ಒಪ್ಪಿಸಲು ಮುಂದಾಗುತ್ತಾನೆ. ಆದರೆ ಉಡುಪರು ನಿರಾಕರಿಸಿ ಮುಂದೆ ಸಾಗುತ್ತಾರೆ. ಕಾಲಾನಂತರ ರಾಜನು ಮರಣ ಹೊಂದುತ್ತಾನೆ. ರಾಜಕುಮಾರನು ಅಧಿಪತ್ಯ ವಹಿಸಿದ್ದರೂ ಕೂಡ ಆತನ ಮನಸ್ಸು ಪುನಃ ವೈರಾಗ್ಯದ ಕಡೆಗೆ ತಿರುಗುತ್ತದೆ. ನಂತರ ತನ್ನ ರಾಜ್ಯದ ಸರ್ವಸ್ವವನ್ನು ಕೂಡ ಕಂದಾವರ ಉಡುಪರಿಗೆ ಒಪ್ಪಿಸಿ ರಾಜ್ಯ ಬಿಟ್ಟು ಹೋಗುತ್ತಾನೆ. ನಂತರ ಈ ಉಡುಪರು ಬಲ್ಲಾಳ ರಾಜನ ಬೀಡಿನಲ್ಲಿ ವಾಸಿಸತೊಡಗುತ್ತಾರೆ. ಜನರು ಉಡುಪರನ್ನು ಬಲ್ಲಾಳರೆಂದೇ ಕರೆಯತೊಡಗಿದರು. ಈ ಕಂದಾವರ ಉಡುಪರು ತಮ್ಮ ಆರಾಧ್ಯ ದೇವತೆಯಾದ ಜನಾರ್ದನ ಸ್ವಾಮಿಯನ್ನು ಅಂಬಲಪಾಡಿಯಲ್ಲೇ ಪ್ರತಿಷ್ಠಾಪಿಸುತ್ತಾರೆ. ಈ ಜನಾರ್ದನ ದೇವಾಲಯ ಸುಮಾರು ಆರುನೂರು ವರ್ಷ ವರ್ಷಗಳಿಗಿಂತಲೂ ಮಹಾಕಾಳಿ ದೇವಿಯು ದೇವಿಯ ಈ ದೇವಸ್ಥಾನ ಸುಮಾರು ಒಂದು ಸಾವಿರ ವರ್ಷಗಳಿಗಿಂತಲೂ ಹಿಂದಿನದು ಎಂದು ಇಲ್ಲಿಯ ಶಿಲಾಶಾಸನಗಳಿಂದ ತಿಳಿದು ಬರುತ್ತದೆ.
ಉಡುಪರು ಬಲ್ಲಾಳರಾದರು ಹೇಗೆ ನೋಡೋಣ. ಜೈನರ ಬೀಡು ಪ್ರವೇಶಿಸಿ ಆಡಳಿತ ನಡೆಸಿದ ಉಡುಪರು ಬಲ್ಲಾಳರಾದರು. ಈ ಬಲ್ಲಾಳ ಪರಂಪರೆಯವರೇ ಇಂದಿನವರೆಗೂ ಈ ದೇವಸ್ಥಾನದ ಆಡಳಿತವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಕಂದಾವರದಿಂದ ಬಂದ ಉಡುಪ ಕುಲದ ಹಿರಿಯ ಶ್ರೀಧರ ನಿಡಂಬೂರಾಯರು ತಮ್ಮ ಹಿರಿಯರು ಆರಾಧಿಸಿದ್ದ ಶ್ರೀ ಜನಾರ್ದನನ ವಿಗ್ರಹವನ್ನು ಮಹಾಕಾಳಿ ಗುಡಿಯ ಬಳಿಯೇ ಸ್ಥಾಪಿಸಿ ಈ ದೇವರುಗಳನ್ನು ಜತೆಯಲ್ಲಿಯೇ ಆರಾಧಿಸತೊಡಗಿದರು. ಮುಂದೆ ಈ ಮಾಗಣೆಯ ಜನರು ಎರಡೂ ದೇವರನ್ನು ಆರಾಧಿಸತೊಡಗಿದರು. ನೂತನ ಬಲ್ಲಾಳ ಮನೆತನದವರು ಬರೇ ಬ್ರಾಹ್ಮಣರಲ್ಲದೆ ಆಡಳಿತ ನಿರ್ವಹಿಸುವುದರ ಮೂಲಕ ಬ್ರಹ್ಮಕ್ಷತ್ರಿಯರು ಎಂಬ ಮಾನ್ಯತೆಯನ್ನು ಕೂಡ ಪಡೆದಿರುವರು. ಅಂದಿನ ಮೈಸೂರಿನ ಶ್ರೀ ಪೂರ್ಣಯ್ಯನವರಿಂದ ಆಗಿನ ಬಲ್ಲಾಳರಿಗೆ ರಾಯಸಗಳು ಬರುತ್ತಿದ್ದವು ಎನ್ನುವ ಬಗ್ಗೆ ಆ ಕಾಲದ ಮೈಸೂರು ರಾಜ್ಯದ ಆಡಳಿತಕ್ಕೆ ಸಂಬಂಧಿಸಿದ ಆಡಳಿತ ದಾಖಲೆಗಳು ತಿಳಿಸುತ್ತವೆ. ಶ್ರೀ ವಾದಿರಾಜರು ಅಂಬಲಪಾಡಿಯನ್ನು ಸಂದರ್ಶಿಸಿದ ಬಗ್ಗೆ ದಾಖಲೆಗಳಿವೆ. ಶ್ರೀ ವಾದಿರಾಜರು ಬೀಡಿನ ಮನೆ ಹಾಗೂ ದೇವಸ್ಥಾನವನ್ನು ಸಂದರ್ಶಿಸಿ AMBALPADY ಬೀಡಿನ ಮನೆಯನ್ನು ಪಶ್ಚಿಮಾಲಯ ಎಂದು ಹೆಸರಿಸಿದ್ದರು. ನಂತರ ಬೀಡಿನ ಮನೆಗೆ ಬಂದ ಅವರ ಕರಾರ್ಚಿತ ಶ್ರೀ ಭೂವರಾಹ ವಿಗ್ರಹವನ್ನು ಅನುಗ್ರಹಿಸಿ ಹನುಮ, ಭೀಮ, ಮಧ್ವ ಎಂಬ ಮೂರು ರೂಪಗಳ ಶ್ರೀ ಮುಖ್ಯ ಪ್ರಾಣನನ್ನು ಪ್ರತಿಷ್ಠೆ ಮಾಡಿದರು. ಶ್ರೀ ಜನಾರ್ದನ ಕಟ್ಟಡ ಹಾಗೂ ಶ್ರೀ ಮಹಾಕಾಳಿ ವಿಗ್ರಹ ಇವು ಹೇಗಿವೆ ಅನ್ನೋದನ್ನು ನೋಡೋಣ. ಶ್ರೀ ಜನಾರ್ದನ ದೇವಾಲಯದ ಕಟ್ಟಡವು ಚೋಳರ ಕಾಲದ ಶಿಲ್ಪಕಲೆ ಹಾಗೂ ರಚನಾ ರೀತಿ ರಚನಾ ರೀತಿಯನ್ನು ಹೋಲುತ್ತದೆ. ಕಂಬಗಳ ಮೇಲೆ ಕಟ್ಟಡದ ಭಾರವಿದ್ದು ಮಧ್ಯ ಗೋಡೆಗಳ ಮೇಲೆ ಭಾರವಿಲ್ಲದೆ ಈಗಿನ ಕಾಲದಲ್ಲಿ ಕಂಬಗಳ ಮೇಲೆಯೇ ಬಹುಮಹಡಿಯ ಕಟ್ಟಡವನ್ನು ಏರಿಸುವ ರಚನಾ ರೀತಿಗೆ ಹೋಲುತ್ತದೆ. ಈ ಕಟ್ಟಡದಲ್ಲಿ ಕೆತ್ತಲ್ಪಟ್ಟ ಕೆತ್ತನೆಗಳು ಜೈನ ಧರ್ಮದ ಸಂಕೇತವನ್ನು ಹೋಲುತ್ತವೆ. ಕಲ್ಲಿನ ಮೇಲೆ ಕಲ್ಲು ಇರಿಸಿ ಒಂದಿಷ್ಟೂ ಸಿಮೆಂಟ್ ಮರಳು ಉಪಯೋಗಿಸದೆ ರಚಿಸಿರುವ ಈ ಕಟ್ಟಡದೊಳಗೆ ಮಳೆಗಾಲದಲ್ಲಿ ಒಂದಿಷ್ಟೂ ನೀರು ಬಾರದಿರುವುದು ಈಗಿನ ತಾಂತ್ರಿಕ ತಜ್ಞರಿಗೆ ಸವಾಲಿನಂತಿದೆ. ಭದ್ರವಾದ ಶಿಲಾ ಮಂದಿರದಲ್ಲಿ ಮೂರಡಿ ಎತ್ತರ ಹೊಂದಿರುವ ಗದಾ ಪದ್ಮಧಾರಿ ಶ್ರೀ ಜನಾರ್ದನ ವಿಗ್ರಹವು ಅತಿ ಸುಂದರವಾಗಿದೆ, ಮನಮೋಹಕವಾಗಿದೆ.
ದಕ್ಷಿಣ ಕನ್ನಡದ ಆಗಮೋಕ್ತ ದೇವಸ್ಥಾನಗಳ ಲಕ್ಷಣಗಳಾದ ಗರ್ಭಗುಡಿ, ತೀರ್ಥಮಂಟಪ, ಪ್ರದಕ್ಷಿಣ ಪಥ, ದೊಡ್ಡ ಬಲಿಕಲ್ಲು, ಧ್ವಜಸ್ತಂಭ, ವಿಸ್ತಾರವಾದ ಹೊರ ಪ್ರಾಂಗಣ, ಮುಖಮಂಟಪ, ಗೋಪುರವನ್ನು ಒಳಗೊಂಡ ಪೂರ್ಣ ದೇವಸ್ಥಾನವಿದು. ಮಾಘ ಶುದ್ಧ ದ್ವಾದಶಿಯಿಂದ ಬಹುಳ ಪಂಚಮಿಯವರೆಗೆ ವರ್ಷಾವಧಿ ಉತ್ಸವದ ದಿನಗಳು. ಮಾಘ ಪೌರ್ಣಮಿ ದಿವಸ ಧ್ವಜಾರೋಹಣ, ಬಹುಳ ತದಿಗೆ ದಿವಸ ರಥೋತ್ಸವ ಇಲ್ಲಿನ ಬಹುದೊಡ್ಡ ಹಬ್ಬ. ಇಲ್ಲಿನ ದೇವಿಯ ಹಾಡಿಗೆ ಅನಂತರ ಬಂದ ಜನಾರ್ದನನೇ ಪ್ರಧಾನ ದೇವರು ಎಂದು ಪರಿಗಣಿಸಲ್ಪಟ್ಟು ವೈಷ್ಣವ ಕ್ರಮದ ಪೂಜೆ ನಡೆದು ಬರುತ್ತಿದೆ. ಆರುನೂರ ಐವತ್ತು ವರ್ಷಗಳ ಹಿಂದೆ ಅಂಬಲಪಾಡಿಗೆ ಬಂದು ನೆಲೆಸಿ ಈವರೆಗೂ ಅನೂಚಾನವಾಗಿ ಭಕ್ತರಿಂದ ಪೂಜೆಗೊಳ್ಳುವ ವಿಷ್ಣುರೂಪಿ ಪರಮಾತ್ಮ ಜನಾರ್ದನ ಸ್ವಾಮಿ. ಇನ್ನು ಈ ಕ್ಷೇತ್ರದ ಪ್ರಖ್ಯಾತಿ ವಿಖ್ಯಾತಿಗಳು. ಶ್ರೀ ಮಹಾಕಾಳಿಯು ಪಶ್ಚಿಮಾಭಿಮುಖವಾಗಿ ನಿಂತು ಶಂಖ, ಚಕ್ರ, ಖಡ್ಗ, ಪಾನಪಾತ್ರ ಹಿಡಿದು ರಾಕ್ಷಸರ ರುಂಡಮಾಲೆ ಧರಿಸಿ ದುಷ್ಟರ ನೆತ್ತರಿಗೆ ನಾಲಗೆ ಚಾಚಿ ನಿಂತಿದ್ದಾಳೆ. ಭಕ್ತರಿಗೆ ನಾನಿದ್ದೇನೆ ದುಷ್ಟ ಸಂಹಾರಿಣಿ ಎಂಬ ಅಭಯದಾನ ಹಾಗೂ ದುಷ್ಟರಿಗೆ ಭಯ ಹುಟ್ಟಿಸುವ ವಿಗ್ರಹ ಈ ತಾಯಮ್ಮನದು. ಬಹಳ ಪುರಾತನ ಕಾಲದಲ್ಲಿ ಬರೇ ಕಲ್ಲಿನಲ್ಲಿಯೇ ಅಮ್ಮನನ್ನು ನಂಬಿದ್ದರು ಅನ್ನುವುದಕ್ಕೆ ಸಾಕ್ಷ್ಯವಾಗಿ ಈಗಲೂ ವಿಗ್ರಹದ ಬಳಿಯಲ್ಲಿ ಒಂದು ಕಲ್ಲಿದೆ. ಹಾಡಿಯ ಮಧ್ಯದಲ್ಲಿ ಇತ್ತು ಎಂಬುದಕ್ಕಾಗಿ ಒಂದು ಮರದ ಗೂಟವೂ ಬಳಿಯಿದೆ. ಈ ಹಿಂದೆ ಮಣ್ಣು ಕಲ್ಲಿನಿಂದ ನಿರ್ಮಿಸಲಾಗಿದ್ದ ತಾಯಿಯ ಗುಡಿಯ ಬದಲಾಗಿ ಈಗ ಶಿಲ್ಪಕಲಾ ವೈಭವದಿಂದ ಕೂಡಿದ ಪಾದೆಕಲ್ಲಿನ ಗುಡಿ ನೂತನವಾಗಿ ನಿರ್ಮಾಣವಾಗಿದೆ. ಈ ನೂತನ ಕಟ್ಟಡವು ನಮ್ಮ ದೇಶದ ವೈಭವ ವೈಭವಯುತವಾದ ಶಿಲ್ಪಕಲಾ ಪರಂಪರೆಯನ್ನು ಎತ್ತಿ ತೋರಿಸುತ್ತಿದೆ. ಈ ಸುಂದರವಾದ ಮಂದಿರವು ಭೀಮಗಾತ್ರದ ಇಪ್ಪತ್ತೆರಡು ಕಂಬಗಳ ಮೇಲೆ ನಿಂತಿವೆ. ಹನ್ನೆರಡು ಚಕ್ರಗಳು ಇರುವ ಮುಚ್ಚುಕಲ್ಲು ಹಾಗೂ ಗರ್ಭಗುಡಿಗೆ ಮುಚ್ಚಿದ್ದ ಹತ್ತು ಇಂಟು ಹದಿನೆಂಟು ಏಕಶಿಲೆಯನ್ನು ಕಾಣಬಹುದು. ಪ್ರತಿಯೊಂದು ಕಂಬದಲ್ಲೂ ಹನ್ನೆರಡರಂತೆ ನಮ್ಮ ಪುರಾಣ ಕಥೆಗಳನ್ನು ಪ್ರತಿಬಿಂಬಿಸುವ ಕೆತ್ತನೆಗಳಿವೆ. ದಶಾವತಾರ, ವಸುದೇವ ಬಾಲಕೃಷ್ಣನನ್ನು ಯಮುನೆ ದಾಟಿಸುವ ದೃಶ್ಯ, ಜಟಾಯುವಧೆ, ಮಾರೀಚನ ಕಥೆ, ತಮಿಳುನಾಡಿನ ಸೂರ್ಯನ ಕಥೆ ಇತ್ಯಾದಿ ಕೆತ್ತನೆಗಳು ಮುಖ್ಯವಾಗಿದೆ. ಗುಡಿಯ ಹೊರಸುತ್ತಿನ ಗೋಡೆಯಲ್ಲಿ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಕ್ರಮವಾಗಿ ಪೂಜೆಗೊಳ್ಳುವ ನವದುರ್ಗೆಯರ ವಿಗ್ರಹಗಳಿವೆ.
ಪ್ರತಿಷ್ಠೆಗೆ ಯೋಗ್ಯವಾದಂತಹ ಈ ವಿಗ್ರಹಗಳು ಕರಿಶಿಲೆಯಲ್ಲಿ ಕೆತ್ತಲ್ಪಟ್ಟಿದೆ. ಈ ರೀತಿ ಕೆತ್ತಲ್ಪಟ್ಟ ನವದುರ್ಗೆಯರ ವಿಗ್ರಹಗಳು ಕಾಣಸಿಗುವುದು ಅಪೂರ್ವ. ಶ್ರೀ ಜನಾರ್ದನ ದೇವಸ್ಥಾನದ ಪ್ರಾಂಗಣಕ್ಕೆ ಬಂದು ತೆಂಕು ಬದಿ ನೋಡಿದಾಗ ಮೊದಲಿಗೆ ಕಾಣುವ ದೃಶ್ಯ ಎರಡು ದ್ವಾರಪಾಲಿಕೆಯರ ವಿಗ್ರಹಗಳು. ಈ ದೃಶ್ಯ ಇಡೀ ಕಟ್ಟಡಕ್ಕೆ ವಿಶಿಷ್ಟ ಆಕರ್ಷಣೆಯನ್ನು ತುಂಬುತ್ತದೆ. ನವರಾತ್ರಿಯೇ ಇಲ್ಲಿನ ದೊಡ್ಡ ಹಬ್ಬ. ಮಹಾನವಮಿಯಂದು ಭಕ್ತರೆಲ್ಲರ ಶ್ರೇಯೋಭಿವೃದ್ಧಿಗಾಗಿ ನಡೆಯುವ ಮಹಾಚಂಡಿಕಾ ಯಾಗದಲ್ಲಿ ಸಹಸ್ರಾರು ಜನರು ಪಾಲ್ಗೊಳ್ಳುವರು. ಕಲಿಯುಗದಲ್ಲಿ ದುರ್ಗೆ ವಿನಾಯಕರು ಕ್ಷಿಪ್ರ ಫಲದಾಯಕರು ಎಂಬ ಶಾಸ್ತ್ರ ಸಂಪ್ರದಾಯಕ್ಕೆ ದೃಷ್ಟಾಂತವಾಗಿ ಬಹಳ ಆಕರ್ಷಕ ತಾಣವಾಗಿದೆ ಈ ಗುಡಿ. ಜನಾರ್ದನ ದೇವಾಲಯದ ತೀರ್ಥ ಮಂಟಪ ಪಕ್ಕದಲ್ಲಿ ಕೆತ್ತಿರುವ ಹನುಮಾನ್, ಗಣಪತಿ, ಅಲ್ಲಿನ ಪ್ರಾಂಗಣದ ನಾಗದೇವತೆ ಮತ್ತು ಮಹಾಕಾಳಿ ಗುಡಿಯ ವಠಾರದಲ್ಲಿದ್ದ ವಠಾರದಲ್ಲಿ ಇರುವ ಶಾಸ್ತಾವು, ಅಯ್ಯಪ್ಪ ಹಾಗೆ ಪಂಜುರ್ಲಿ, ಕಲ್ಕುಟ್ಟಿಗ, ಇತ್ತೀಚೆಗೆ ಪ್ರತಿಷ್ಠೆಗೊಂಡ ನವಗ್ರಹ ವಿಗ್ರಹಗಳು ಇಲ್ಲಿನ ಇತರ ದೈವ ದೇವತೆಗಳು. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಅಮ್ಮನಿಗೆ ವಿಶೇಷ ಹೂವಿನ ಪೂಜೆ ನಡೆಯುತ್ತದೆ. ಇಲ್ಲಿ ಪ್ರತಿ ಶುಕ್ರವಾರ ಶ್ರೀದೇವಿಯ ಆವಾಹನೆ ಪಡೆದ ಪಾತ್ರೆಯ ಮೂಲಕ ಪ್ರಶ್ನೋತ್ತರ ಶತಮಾನಗಳಿಂದ ಬಂದ ದರ್ಶನ ಪದ್ಧತಿ. ಶುಕ್ರವಾರ ಐದು ಗಂಟೆಗೆ ಪ್ರಾರಂಭವಾಗುವ ದರ್ಶನ ರಾತ್ರಿ ಒಂಬತ್ತು ಒಂಬತ್ತುವರೆಯವರೆಗೂ ನಡೆಯುತ್ತದೆ. ಮನಸ್ಸಿನ ಸಂದೇಹ, ಭಯ, ತೊಂದರೆ, ಭೂತ ಪಿಶಾಚಿಗಳ ಬಾಧೆ ಇವುಗಳಿಂದ ಮುಕ್ತಿ ದೊರೆತು ದೈವಾನುಗ್ರಹ ಪಡೆಯುವ ಅವಕಾಶ ಇಲ್ಲಿದೆ. ಇಲ್ಲಿ ಪ್ರತಿ ಶುಕ್ರವಾರ ಭಾಗವಹಿಸುವ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಇದರಲ್ಲಿ ದೂರ ದೂರದ ಸ್ಥಳಗಳಿಂದ ಬಂದು ಭಾಗವಹಿಸುವವರ ಸಂಖ್ಯೆಯೇ ಹೆಚ್ಚು. ಇನ್ನು ಈ ದೇವಸ್ಥಾನದ ವತಿಯಿಂದ ಸಮಾಜ ಸೇವೆ ಹೇಗೆ ನಡೆಯುತ್ತಿದೆ ಎಂದರೆ, ಈ ದೇವಸ್ಥಾನದಿಂದ ಸುಮಾರು ಸುಮಾರು ವರ್ಷಗಳಿಂದ ಪ್ರತಿ ವರ್ಷದ ಉಳಿತಾಯದಿಂದ ಲಕ್ಷಕ್ಕೂ ಮಿಕ್ಕಿದ ಹಣವನ್ನು ಆರ್ಥಿಕವಾಗಿ ಹಿಂದುಳಿದ ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಸಂಸ್ಥೆಗಳಿಗೆ ದಾನವಾಗಿ ಕೊಡಲಾಗುತ್ತದೆ. ಕುಂದಾಪುರದ ಕಂದಾವರ ಶ್ರೀ ಜನಾರ್ದನ ಮತ್ತು ಉಡುಪಿಯ ಪರಿಸರದಲ್ಲಿರುವ ಖಾನಗುಡ್ಡೆ ಶ್ರೀ ಮಹಾಲಿಂಗೇಶ್ವರ ದೇವಾಲಯಗಳನ್ನು ಈ ದೇವಸ್ಥಾನ ದತ್ತು ಸ್ವೀಕರಿಸಿಕೊಂಡು ಬರುತ್ತಿದೆ. ಅಲ್ಲದೆ ದೇವಸ್ಥಾನದ ಆವರಣದಲ್ಲೇ ಒಂದು ಸುಸಜ್ಜಿತವಾದ ಕನ್ನಡ ಮಾಧ್ಯಮ ಬಾಲವಾಡಿ ಶಾಲೆ ಹಾಗೂ ಇಂಗ್ಲಿಷ್ ಮಾಧ್ಯಮ ಶಾಲೆ, ಎಲ್ಲ ಭಾಷೆಗಳ ದೈನಿಕ, ಸಾಪ್ತಾಹಿಕ ಹಾಗೂ ಮಾಸಿಕ ಪತ್ರಿಕೆಗಳಿಂದ ಕೂಡಿದ ಉತ್ತಮ ಪುಸ್ತಕಗಳಿರುವಂತಹ ವಾಚನಾಲಯವೂ ಇದೆ. ಇಲ್ಲಿ ಹಿಂದೂ ಧರ್ಮ ಹಾಗೂ ಇತರ ಮತ ಧರ್ಮಗಳಿಗೆ, ಸಂಸ್ಕೃತಿಗಳಿಗೆ ಸಂಬಂಧಿಸಿದ ಪುಸ್ತಕಗಳೇ ಹೆಚ್ಚಿನ ಸಂಖ್ಯೆಯಲ್ಲಿವೆ. ಭಕ್ತರಿಗೆ ಬಂದಿಳಿಯಲು ಆಕರ್ಷಕವಾದ ಹೂತೋಟವಿದ್ದು, ಅಲ್ಲಿ ಎಲ್ಲರನ್ನೂ ಆಕರ್ಷಿಸುವ ದೊಡ್ಡ ಗಾತ್ರದ ಪ್ರಾಣಿಗಳ, ರಾಕ್ಷಸರ ಪ್ರತಿಮೆ ಇತ್ಯಾದಿಗಳಿವೆ. ಜನಾರ್ದನ ದೇವಾಲಯದ ಹೊರ ಪ್ರಾಂಗಣದಲ್ಲಿ ಹಿಂದೂ ಧಾರ್ಮಿಕ ಗುರುಗಳ, ಸಂತರ, ಹರಿದಾಸರ ಸುಂದರ ವಿಗ್ರಹಗಳು ಉಳ್ಳಂತಹ ಧ್ಯಾನ ಮಂದಿರ ನಿರ್ಮಾಣವಾಗಿದೆ. ಅಲ್ಲದೆ ಈ ದೇವಸ್ಥಾನದ ವತಿಯಿಂದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುತ್ತಿರುತ್ತವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಹಾಗೂ udupi ಜಿಲ್ಲೆಯ ಹಲವು ಶಿಕ್ಷಣ ಮಂದಿರಗಳಲ್ಲಿ ಈ ದೇವಸ್ಥಾನದ ವತಿಯಿಂದ ದತ್ತಿ ಧಾರ್ಮಿಕ ಉಪನ್ಯಾಸಗಳು ನಡೆಯುತ್ತವೆ ಹಾಗೂ ಪ್ರತಿ ಶುಕ್ರವಾರ ಭಕ್ತರಿಗೆ ಭೋಜನ ವ್ಯವಸ್ಥೆಯೂ ಕೂಡ ಇದೆ. ಅಲ್ಲಿಂದೀಚೆಗೆ ಅನೇಕ ಅಭಿವೃದ್ಧಿಗಳು ಆಗುತ್ತಲಿವೆ, ಆಗುತ್ತಲೇ ಇರುತ್ತದೆ. ಆತ್ಮೀಯರೇ, ಇವಿಷ್ಟು ವಿಷಯಗಳು ಅಂದಿನ ಬಲ್ಲಾಳರಾಗಿದ್ದಂತಹ ಶ್ರೀ ಅಣ್ಣಾಜಿ ಬಲ್ಲಾಳರು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನನಗೆ ಹೇಳಿದಂತಹ ಕಥೆ, ಅದನ್ನು ಯಥಾವತ್ತಾಗಿ ಹೇಳಿದ್ದೇನೆ. ಆತ್ಮೀಯರೇ, ಹೇಗಿತ್ತು ಅಂಬಲಪಾಡಿಯ ಕಥೆ ಹೇಳ್ತೀರಲ್ಲ? ಮುಂದೆ ಸಮಯ ಸಿಕ್ಕಿದಾಗ ಆ ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಅಭೀಷ್ಟಗಳನ್ನು ನೆರವೇರಿಸಿಕೊಳ್ಳಲು ಒಂದು ಸುಂದರ ತಾಣವಾಗಿರುವಂತಹ ಶ್ರೀ ಜನಾರ್ದನ ಮಹಾಕಾಳಿ ದೇವಸ್ಥಾನವನ್ನು ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಡುತ್ತೀರಲ್ಲ? ಸರಿ ಆತ್ಮೀಯರೇ, ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮೆದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.